uttarakannada lok sabha ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಗೆ ಸೋಲಾಗತ್ತಾ? ಕಳೆದ 6 ಚುನಾವಣೆಗಳಲ್ಲಿ uttarakannada ಕ್ಷೇತ್ರವನ್ನ ತನ್ನ ಹಿಡಿತದಲ್ಲೇ ಇಟ್ಕೊಂಡಿದ್ದಂತಹ ಬಿಜೆಪಿ ಈ ಬಾರಿ ಈ ಕ್ಷೇತ್ರವನ್ನ ಕಳೆದುಕೊಳ್ಳುತ್ತಾ? ಉತ್ತರ ಕನ್ನಡದಿಂದ ಆಯ್ಕೆಯಾಗಿದ್ದಂತಹ ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟಿಲ್ಲ. ಅಂದ್ರೆ ಅನಂತಕುಮಾರ್ ಹೆಗಡೆ ಅವರು ಸಾಕಷ್ಟು ಪ್ರಚೋದನಾಕಾರಿ ಭಾಷಣ ಹಾಗೆ ಸಾಕಷ್ಟು ಕಾಂಟ್ರವರ್ಷಿಯಲ್ ಭಾಷಣಕ್ಕೆ ಅವರು ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ರು ಇತ್ತೀಚಿನ ದಿನಗಳಲ್ಲಿ. ಹೀಗಾಗಿ ಬಿಜೆಪಿಯ ವರಿಷ್ಠರು ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಿ ಅವರ ಬದಲಾಗಿ ಇದೀಗ ಮಾಜಿ ಸ್ಪೀಕರ್, ಮಾಜಿ ಶಾಸಕ, ಮಾಜಿ ಸಚಿವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ನ ಖಾನಾಪುರದ ಮಾಜಿ ಶಾಸಕಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಅನ್ನ ನೀಡಿದೆ. ಸೊ ಈ uttarakannada lok sabha ಕ್ಷೇತ್ರದಲ್ಲಿ ಒಟ್ಟು 13 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ನೆಕ್ ಟು ನೆಕ್ ಫೈಟ್ ಏರ್ಪಟ್ಟಿರೋದು ಕಾಂಗ್ರೆಸ್ ಹಾಗೆ ಬಿಜೆಪಿ ಅಭ್ಯರ್ಥಿಗಳ ನಡುವೆ. ಅಂದ್ರೆ ಅಂಜಲಿ ನಿಂಬಾಳ್ಕರ್ ಹಾಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ. ಇನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಈ ಎರಡು ಉಭಯ ಪಕ್ಷಗಳು ಟಿಕೆಟ್ ಅನ್ನ ನೀಡಿರೋದಕ್ಕೆ ಅವರದ್ದೇ ಆದಂತಹ ಕಾರಣಗಳಿವೆ. ಉತ್ತರ ಕನ್ನಡ ಹೇಳಿ ಕೇಳಿ ಬಿಜೆಪಿಯ ಭದ್ರಕೋಟೆ. ಅನಂತಕುಮಾರ್ ಹೆಗಡೆ ಅವರ ನಂತರದಲ್ಲಿ ಏನು ಅನಂತಕುಮಾರ್ ಹೆಗಡೆ ಏನು ಆ ರ್ಯಾಪೋವನ್ನು ಬಿಲ್ಡ್ ಮಾಡ್ಕೊಂಡಿದ್ರು uttarakannada lok sabha ಕ್ಷೇತ್ರದಲ್ಲಿ, ಅದನ್ನು ಇತ್ತೀಚಿನ ದಿನಗಳಲ್ಲಿ ಅದು ಕಮ್ಮಿ ಆಯಿತು. ಅದು ಅವರಿಗೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರಿದ್ದರ ಹಿನ್ನೆಲೆಯಲ್ಲಿ ಇದೀಗ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೂಡ ಸಾಕಷ್ಟು ವಿಧಾನಸಭೆ ಚುನಾವಣೆಗಳಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬಂದಂಥವರು. ಅಲ್ಲದೆ ಮಾಜಿ ಸ್ಪೀಕರ್ ಆಗಿದ್ರು, ಹಾಗೆ ಮಾಜಿ ಸಚಿವರು ಆಗಿದ್ರು ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹೀಗಾಗಿ ಈ ನಿಟ್ಟಿನಲ್ಲಿ ಕ್ಷೇತ್ರವನ್ನ ತನ್ನ ಬಳಿಯೇ ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸೂಕ್ತ ಅಭ್ಯರ್ಥಿ ಯಾರಪ್ಪ ಅಂದ್ರೆ ಅಗೇನ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಎನ್ನುವಂತಹ ಟರ್ಮ್ಸ್ನಲ್ಲಿ ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟಿದೆ. uttarakannada lok sabha ಕ್ಷೇತ್ರದಲ್ಲಿ ಒಟ್ಟು 6 ವಿಧಾನಸಭಾ ಕ್ಷೇತ್ರಗಳಿವೆ. ಅದರಲ್ಲಿ ಪ್ರಮುಖವಾಗಿ ಖಾನಾಪುರ, ಕಿತ್ತೂರು, ಹಳಿಯಾಳ ಮತ್ತು ಕಾರವಾರ ಕ್ಷೇತ್ರಗಳಲ್ಲಿ ಕ್ಷತ್ರಿಯ ಮರಾಠ ಸಮುದಾಯದವರು ಹೆಚ್ಚಾಗಿ ಇದ್ದಾರೆ. ಹೆಚ್ಚಿನ ಮತದಾರರು ಆ ಸಮುದಾಯಕ್ಕೆ ಸೇರಿದಂಥವರು ಇದ್ದಾರೆ. ಹೀಗಾಗಿ ಅಂಜಲಿ ನಿಂಬಾಳ್ಕರ್ ಅವರು ಅದೇ ಸಮುದಾಯಕ್ಕೆ ಸೇರಿದವರಾಗಿರೋದ್ರಿಂದಾಗಿ ಕಾಂಗ್ರೆಸ್ ಈ ಬಾರಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಈ ಮುಖಾಂತರ ಕಾಂಗ್ರೆಸ್ಗೆ ಹೆಚ್ಚಿನ ವೋಟ್ ಶೇರ್ ಪಡೆದುಕೊಳ್ಬಹುದು ಎನ್ನುವಂತಹ ಲೆಕ್ಕಾಚಾರ ಕಾಂಗ್ರೆಸ್ನದ್ದು. ಇನ್ನು uttarakannada lok sabha ಕ್ಷೇತ್ರದಲ್ಲಿ ಈ ಬಾರಿ ಎಷ್ಟು ಮತದಾನ ಆಗಿದೆ, ಹಾಗೆ ಎಷ್ಟು ಪುರುಷ ಮತದಾರರು ಮತವನ್ನು ಚಲಾಯಿಸಿದ್ದಾರೆ, ಹಾಗೆ ಎಷ್ಟು ಮಹಿಳಾ ಮತದಾರರು ಮತದಾನವನ್ನ ಮಾಡಿದ್ದಾರೆ ಎನ್ನುವಂತಹ ಅಂಕಿಅಂಶವನ್ನು ಕೂಡ ಇದೀಗ ಬಿಡುಗಡೆ ಮಾಡಿದೆ ಚುನಾವಣಾ ಆಯೋಗ. ಈ ಬಾರಿ ದಾಖಲೆ ಪ್ರಮಾಣದಲ್ಲಿ, ಎಸ್ಪೆಷಲಿ uttarakannada lok sabha ಕ್ಷೇತ್ರದಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಹಿಳೆಯರು ಮತದಾನ ಮಾಡಿದ್ದಾರೆ ಎನ್ನುವಂತಹ ಅಂಶವನ್ನು ಕೂಡ ಇದೀಗ ಚುನಾವಣಾ ಆಯೋಗ ಬಹಿರಂಗಪಡಿಸಿದೆ. ಇನ್ನು 76.53% ಮಂದಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ, ಟೋಟಲ್ ಮತದಾರರು uttarakannada lok sabha ಕ್ಷೇತ್ರದಲ್ಲಿ. ಹಾಗೆ ಇವರಲ್ಲಿ 76.93% ಮಂದಿ ಪುರುಷ ಮತದಾರರಾಗಿದ್ದರೆ ಮಿಕ್ಕುಳಿದ 76.13% ಮಹಿಳಾ ಮತದಾರರು ಈ ಬಾರಿ ಮತದಾನವನ್ನ ಮಾಡಿದ್ದಾರೆ, ವೋಟ್ ಮಾಡಿದ್ದಾರೆ. ಅಂದರೆ ಮತದಾನ ಮಾಡಿರುವಂತಹ ಪುರುಷ ಹಾಗೆ ಮಹಿಳಾ ಮತದಾರರ ನಡುವಿನ ಅಂತರ ಕೇವಲ 0.80 ಮಾತ್ರ, ಅಂದರೆ 0.80 ಮಾತ್ರ. ಟೋಟಲ್ ವೋಟಿಂಗ್ ಪರ್ಸೆಂಟೇಜು ಈ ಬಾರಿ ಅತ್ಯಧಿಕ ಪ್ರಮಾಣದಲ್ಲಿ ಕೂಡ ಆಗಿದೆ uttarakannada lok sabha ಕ್ಷೇತ್ರದಲ್ಲಿ. ಅಂದರೆ 76.53% ಅಷ್ಟು ಮತದಾನ ಆಗಿದೆ. ಇದು ಕೂಡ ದಾಖಲೆ ಪ್ರಮಾಣದಲ್ಲಿ. ಹಾಗೆ ಕಳೆದ ಮೂರು ಬಾರಿಯ ಮೂರು ಅವಧಿಯ ಲೋಕಸಭೆ ಚುನಾವಣೆಗೆ ಹೋಲಿಸಿದಂತಹ ಸಂದರ್ಭದಲ್ಲಿ ಮಹಿಳಾ ಮತದಾರರು ಯಾರು ಏನು ವೋಟನ್ನು ಹಾಕಿದ್ದಾರೆ, ಮತದಾನವನ್ನು ಮಾಡಿದ್ದಾರೆ, ಈ ಬಾರಿ ಮಹಿಳಾ ಮತದಾರರ ಪ್ರಮಾಣದಲ್ಲಿ ಏರಿಕೆಯಾಗಿದೆ. 2014ರಲ್ಲಿ 70.48% ಪುರುಷ ಮತದಾರರು, 67.81% ಮಹಿಳಾ ಮತದಾರರು, ಅಂದರೆ ಒಟ್ಟು 69.04% ಮತದಾರರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದರು. ಹಾಗೆ 2019ರ ಲೋಕಸಭೆ ಚುನಾವಣೆಯಲ್ಲಿ 74.78% ಮಂದಿ ಪುರುಷ ಮತದಾರರು, ಹಾಗೆ 72.99% ಮಂದಿ ಮಹಿಳಾ ಮತದಾರರು, ಅಂದರೆ ಒಟ್ಟು 74.16% ಮಂದಿ ತಮ್ಮ ಹಕ್ಕನ್ನು ಚಲಾಯಿಸಿದ್ರು uttarakannada lok sabha ಕ್ಷೇತ್ರದಲ್ಲಿ. ಸೊ ಈ ಬಾರಿ ಏನು ವೋಟ್ ಶೇರಿಂಗ್ ಆಗಿದೆ 76.53%ನಷ್ಟು, ಅದು ಎಷ್ಟು ಅಂದರೆ 2014ರ ಚುನಾವಣೆಗೆ ಹೋಲಿಸಿದಂತಹ ಸಂದರ್ಭದಲ್ಲಿ 5%ಕ್ಕಿಂತಲೂ ಹೆಚ್ಚಿಗೆ ಪ್ರಮಾಣದಲ್ಲಿ ಮತದಾನ ಆಗಿದೆ ಅನ್ನೋದನ್ನು ಕೂಡ ಚುನಾವಣಾ ಆಯೋಗದ ಮಾಹಿತಿ ಬಹಿರಂಗಪಡಿಸಿದೆ. ಸೊ ಇದೀಗ ಚುನಾವಣಾ ಆಯೋಗ ಏನು ಪ್ರಕಟಗೊಳಿಸಿದೆ ಮಾಹಿತಿ, ಮಹಿಳಾ ಮತದಾರರು ಈ ಬಾರಿ ಉತ್ತರ ಕನ್ನಡ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟನ್ನು ಮಾಡಿದ್ದಾರೆ ಎನ್ನುವಂತಹ ಅಂಶ. ಈ ಅಂಶ ಒಂದು ವೇಳೆ ಈ ಕ್ಷೇತ್ರದಲ್ಲಿ ಬಿಜೆಪಿಗೆ ಹಿನ್ನಡೆಯನ್ನು ಉಂಟು ಮಾಡಿದ್ರು ಕೂಡ ಅಚ್ಚರಿ ಏನಾಗಲ್ಲ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತ್ತು ಲೋಕಸಭೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಅಂದರೆ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರ್ತೀವಿ, 1 ಲಕ್ಷ ರೂಪಾಯಿ ಪ್ರತಿ ಮಹಿಳೆಗೂ ಕೊಡ್ತೇವೆ ಎನ್ನುವಂತಹ ಆಶ್ವಾಸನೆಯನ್ನು ನೀಡಿದೆ ಕಾಂಗ್ರೆಸ್. ಸೊ ಹೀಗಾಗಿ ಕಾಂಗ್ರೆಸ್ನ ಈ ಯೋಜನೆಗಳೇನಿದ್ದಾವೆ ಇದು ಮಹಿಳಾ ಮತದಾರರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗ್ತವೆ ಎನ್ನುವಂತಹ ಲಕ್ಷಣಗಳು ಕೂಡ ಈಗಾಗಲೇ ಗೋಚರಿಸ್ತಾ ಇವೆ. ಹಾಗೆ ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ 2023ರಲ್ಲಿ ಕಾಂಗ್ರೆಸ್ಸು ಬಹುಮತವನ್ನ ಪಡೆದುಕೊಂಡ್ತು. ಅದು ಕೂಡ ನಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಯೋಜನೆಗಳ ಮೂಲಕ ಕಾಂಗ್ರೆಸ್ ಮಹಿಳಾ ಮತದಾರರ ನೆರವಿನಿಂದಾಗಿ ಅಧಿಕಾರವನ್ನ ಹಿಡಿಯೋದಕ್ಕೆ ಸಾಧ್ಯವಾಯಿತು. ಹಾಗೆ ಅಂಜಲಿ ನಿಂಬಾಳ್ಕರ್ ಅವರು ಅಂದರೆ uttarakannada lok sabha ಕ್ಷೇತ್ರದಲ್ಲಿ 1999ರ ನಂತರ 1999ರ ಲೋಕಸಭೆ ಚುನಾವಣೆಯಲ್ಲಿ ಮಹಿಳಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನಿಂದ ಕಣಕ್ಕೆ ಇಳಿದಿದ್ದು ಮಾರ್ಗ್ರೆಟ್ ಆಳ್ವಾ ಅವರು. ಸೊ ಈ ಮಾರ್ಗ್ರೆಟ್ ಆಳ್ವಾ ಅವರ ನಂತರ ಯಾವ ಮಹಿಳಾ ಅಭ್ಯರ್ಥಿಗೂ ಕೂಡ ಯಾವ ಪಕ್ಷವೂ ಕೂಡ ಟಿಕೆಟನ್ನು ಕೊಟ್ಟಿಲ್ಲ. ಅದನ್ನು ಈ ಬಾರಿ ಕಾಂಗ್ರೆಸ್ ಮಾಡಿದೆ. ಸೊ ಇದು ಕೂಡ ಮಹಿಳೆಯರ ಮತವನ್ನು ಸೆಳೆಯೋಕೆ ಕಾಂಗ್ರೆಸ್ಗೆ ಉಪಯುಕ್ತವಾಗತ್ತೆ. Last but not the least, ಒಂದು ಪರ್ಸೆಪ್ಷನ್ ಇತ್ತು, ರಾಜಕೀಯ ಲೆಕ್ಕಾಚಾರ ಅಂತಲೇ ಹೇಳ್ಬೋದು. ವೋಟ್ ಶೇರ್ ಜಾಸ್ತಿ ಆದಂಗೆಲ್ಲ BJPಗೆ ಲಾಭ ಆಗ್ತಾ ಇತ್ತು, BJP ಪರ ಮತ ಚಲಾಯಿಸಿದವರು ಜಾಸ್ತಿ ಆಗ್ತಾರೆ ಎನ್ನುವಂತಹ ಲೆಕ್ಕಾಚಾರ ಇತ್ತು. ಆದರೆ ಈ ಬಾರಿ uttarakannada lok sabha ಕ್ಷೇತ್ರದಲ್ಲಿ ಮಹಿಳಾ ಮತದಾರರು ಜಾಸ್ತಿ ವೋಟನ್ನು ಮಾಡಿದ್ದಾರೆ. ಸೊ ಹೀಗಾಗಿ ಇದು BJPಗೆ ಈ ಬಾರಿ ನೆಗೆಟಿವ್ ಆಗಿ ಪರಿಣಮಿಸಬಹುದು, ಹಾಗೆ ಕಾಂಗ್ರೆಸ್ಗೆ ಪಾಸಿಟಿವ್ ಫ್ಯಾಕ್ಟರ್ ಆಗಿ ಪರಿಣಮಿಸಬಹುದು.